ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ಕೊತ್ತಂಬರಿ ಸೊಪ್ಪು, ಜೋಳದ ಹಿಟ್ಟು ಮತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ಈ ಐಟಮ್ಸ್ನೆಲ್ಲ ಸೇರಿಸಿ ಒಂದು ಹೆಲ್ತಿಯಾದ ತಾಲಿಪಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಜಾಸ್ತಿ ತೊಗೊಳ್ಬೇಕು ಇದಕ್ಕೆ. ಮತ್ತು ತೊಳೆದು ನೀರೆಲ್ಲ ಸೋರಿಸಿಟ್ಕೊಂಡು, ಮತ್ತು ಕಡ್ಡಿ ಎಲ್ಲ ಜಾಸ್ತಿ ಹಾಕಬಾರ್ದು. ಎಳೆದಾಗಿದ್ದರೆ ಪರವಾಗಿಲ್ಲ, ಬಲ್ತಿದ್ರೆ ಕಡ್ಡಿ ಎಲ್ಲ ತೆಗೆದುಬಿಟ್ಟು ಬರೀ ಎಲೆ ಪೋರ್ಷನ್ನೇ ಹೆಚ್ಚಾಗಿ ಹಾಕೋ ಥರ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಳ್ಬೇಕು. ಈಗ ಮಿಕ್ಸರ್ ಜಾರಲ್ಲಿ ಆರು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ, Ajwain ಒಂದು ಅರ್ಧ ಟೀ ಸ್ಪೂನಷ್ಟು, ಜೀರಿಗೆ ಅರ್ಧ ಟೀ ಸ್ಪೂನಷ್ಟು, ಮತ್ತು ಹೆಸರು ಕಾಳು, ಮೊಳಕೆ ಕಟ್ಟ ಹೆಸರು ಕಾಳು, ಇದನ್ನೆಲ್ಲ ತರಿ ತರಿಯಾಗಿ ಒಂದು ಸುತ್ತು ಆಡಿಸ್ಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಬಾರ್ದು, ನೀರು ಹಾಕೋದು ಬೇಡ. ಈಗ ಜೋಳದ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೌಲಷ್ಟು ಜೋಳದ ಹಿಟ್ಟು, ಒಂದು ಐದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಮೆಂತ್ಯ ಸೊಪ್ಪು ಸಣ್ಣದಾಗಿ ಹಚ್ಚಿರೋದು, ಕರಿಬೇವಿನ ಸೊಪ್ಪಿದ್ರೆ ಅದನ್ನು ಹಾಕ್ಕೊಳ್ಬೋದು. ಮತ್ತು ಇಲ್ಲಿ Tomato ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜಿನ ಟೊಮೆಟೊನ ಮೀಡಿಯಮಾಗಿ ಹಚ್ಚಿಟ್ಕೊಂಡು ಹಾಕ್ಕೊತಾ ಇದ್ದೀನಿ. ತಾಲಿಪಟ್ಟಿಗೆ ಯೂಶ್ವಲಿ Tomato ಹಾಕೋದು ಇರಲಿಲ್ಲ, ಈಗ ಇದೊಂದು ಹೊಸ ಥರ ಅಂತ ಮೊದಲೇ ಹೇಳ್ದಂಗೆ, ಹಾಗಾಗಿ ಇದಕ್ಕೆ Tomato ಹಾಕಿದ್ದೀನಿ. Tomato ಒಂದು ವಿಶೇಷವಾದ ರುಚಿ ಕೊಡುತ್ತೆ. ಎರಡು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ಎರಡು ಮೀಡಿಯಮ್ ಸೈಜಿನ ಈರುಳ್ಳಿ. ಮತ್ತು ಗರಂ ಮಸಾಲೆ ಒಂದು ಟೀ ಸ್ಪೂನಷ್ಟು, ಕಡಲೆಕಾಯಿ ಬೀಜನ, ಹುರಿದಿರೋ ಕಡಲೆಕಾಯಿ ಬೀಜನ ತರಿ ತರಿಯಾಗಿ ಕುಟ್ಟಿಟ್ಕೊಂಡಿದ್ದೀನಿ, ಸಿಪ್ಪೆ ಸಮೇತ. ಸಿಪ್ಪೆ ತೆಗಿಬಾರ್ದು ಕಡಲೆಕಾಯಿ ಉಪಯೋಗಿಸುವಾಗ. ಎಳ್ಳು, ಮೀಡಿಯಮ್ ಎಳ್ಳು, ಕಪ್ಪು ಎಳ್ಳಿದ್ರೆ ಅದನ್ನು ಹಾಕ್ಕೊಳ್ಬೋದು, ಹೆಲ್ತ್ಗೆ ಒಳ್ಳೆಯದು. ಮತ್ತು ಕ್ಯಾರೆಟ್ ತುರಿ. ಈಗ ತರಿತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿರೋ ಈ ಸಾಮಗ್ರಿಗಳು, ಕಾಳು, ಹಸಿಮೆಣಸಿನ್ಕಾಯಿ, ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ತರಿ ತರಿಯಾಗಿದೆ ಅಂತ. ಅರಿಶಿನದ ಪುಡಿ ಅರ್ಧ ಟೀ ಸ್ಪೂನಷ್ಟು, ಅಚ್ಚಖಾರದ ಪುಡಿ ಒಂದು ಸ್ಪೂನಷ್ಟು ಹಾಕ್ತಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇದು ಸ್ವಲ್ಪ ಹಾಕಿದೆ. ಕೊತ್ತಂಬರಿ ಸೊಪ್ಪು, ಉಪ್ಪು ಎರಡು ಟೀ ಸ್ಪೂನಷ್ಟು ಉಪ್ಪು ಹಾಕ್ತೀನಿ. ಇದನ್ನೆಲ್ಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಟೊಮೆಟೊನಲ್ಲಿ ನೀರಿನ ಅಂಶ ಇರುತ್ತೆ, ಈರುಳ್ಳಿನಲ್ಲಿ ನೀರಿನ ಅಂಶ ಇರುತ್ತೆ, ಹಾಗಾಗಿ ನೀರು ಜಾಸ್ತಿ ಹಿಡಿಯಲ್ಲ. ಒಂದೆರಡು ಸ್ಪೂನಷ್ಟು ಮೊಸರು ಸೇರಿಸ್ತೀನಿ. ಮೊಸರು ಒಂದು ಮೂರು ಟೀ ಸ್ಪೂನಷ್ಟು ಹಾಕ್ತೀನಿ.
ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು. ನೀರು ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ರೆಗ್ಯುಲರಾಗಿ ನಾವು ತಾಲಿಪಟ್ಟಿಗೆ ಯಾವ ಹದದಲ್ಲಿ ಕಲಿಸ್ತೀವೋ ಆ ಹದದಲ್ಲಿ ಕಲಿಸಿದ್ರೆ ಸಾಕು. ಹಿಟ್ಟು ಕಲಸಿದ್ದಾಯಿತು ನೋಡಿ, ಈ ಹದಕ್ಕಿದೆ. ಈಗ ತಾಲಿಪಟ್ಟು ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಹೋಳಿಗೆ ಶೀಟಲ್ಲಿ ಇದನ್ನು ತಟ್ತಾಯಿದ್ದೀನಿ. ಡೈರೆಕ್ಟಾಗಿ ತವಾ ಮೇಲೆ ಕೂಡ ತಟ್ಬೋದು. ಇನ್ನು ಕೆಲವರು ಬಟ್ಟೆನಲ್ಲಿ ಒದ್ದೆ ಬಟ್ಟೆ ಮಾಡಿಕೊಂಡು ತಟ್ತಾರೆ, ಆ ಮೆಥಡು ಫಾಲೋ ಮಾಡ್ಬೋದು. ಮೊದಲನೇದಾದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಬೇಕಾಗುತ್ತೆ. ಒಂದು ಉಂಡೆ ಈ ಥರ ತೊಗೊಳ್ತೀನಿ. ಈ ಥರ ಗುಂಡಿಗೆ ಮಾಡಿಕೊಂಡು ತಟ್ಟಕ್ಕೆ ಶುರು ಮಾಡಬೇಕು. ಕೈ ಒದ್ದೆ ಮಾಡ್ಕೊಂಡು ತಟ್ಟಿದ್ರೆ ಸುಲಭವಾಗಿ ತಟ್ಟಕ್ಕೆ ಬರುತ್ತೆ. ನಮ್ಮ ಚಾನಲ್ನಲ್ಲಿ ಸುಮಾರು ತಾಲಿಪಟ್ಟು ರೆಸಿಪಿ ಬೇರೆ ಬೇರೆ ವೆರೈಟಿದು ತೋರಿಸಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೇಲಿಸ್ಟಲ್ಲಿ ಟ್ಯಾಪ್ ಮಾಡಿದ್ರೆ ಎಲ್ಲ ತಾಲಿಪಟ್ಟು ರೆಸಿಪಿಗಳು ನಿಮಗೆ ಸಿಗುತ್ತೆ. ಚೆಕ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಟ್ಟಿದ್ದಾಯಿತು, ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ. ಈಗ ತಟ್ಟಿರೋ ತಾಲಿಪಟ್ಟನ್ನ ಇದರಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಇದ್ರ ಮೇಲೆ ಹೀಗೆ ಬಿಟ್ಟರೆ ಸುಲಭವಾಗಿ ಬಿಟ್ಕೊಳ್ಳುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಬೇಕು. ಈಗ ತಿರುವಾಕಿ ಇನ್ನೊಂದು ಸೈಡು ಬೇಯಿಸೋಣ. ಎರಡೂ ಸೈಡು ಎಣ್ಣೆ ಹಾಕಿ ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ತಾಲಿಪಟ್ಟು ಆರೋಗ್ಯಕ್ಕಷ್ಟೇ ಅಲ್ಲ, ರುಚಿನಲ್ಲೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದರಲ್ಲಿ ಎಲ್ಲ ಥರದ ನ್ಯೂಟ್ರಿಯೆಂಟ್ಸು ಇದೆ. ಜೋಳದ ಹಿಟ್ಟಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇದೆ. ಮೆಂತ್ಯ ಸೊಪ್ಪು ಸ್ವಲ್ಪ ಹಾಕಿದ್ದೀವಿ. ಕೊತ್ತಂಬರಿ ಸೊಪ್ಪಲ್ಲಂತೂ ವಿಟಮಿನ್ ಎ ಎಲ್ಲ ತುಂಬ ಇರುತ್ತೆ. ಹಾಗಾಗಿ ಒಂದೆರಡು ರೊಟ್ಟಿ ತಿಂದರೆ ಕಂಪ್ಲೀಟ್ ನರಿಷ್ಮೆಂಟ್ ಸಿಕ್ಕ ಹೋಗ್ಬಿಡುತ್ತೆ. ಖಂಡಿತ ಟ್ರೈ ಮಾಡಿ ಎಲ್ಲರೂ.
ಜೋಳದ ಹಿಟ್ಟು, ಕೊತ್ತಂಬರಿ ಸೊಪ್ಪು, ಹೆಸರು ಕಾಳು ಮೊಳಕೆ ಕಟ್ಟಿದ್ದು, ತರಕಾರಿಗಳು ಎಲ್ಲ ಸೇರಿಸಿ ಮಾಡಿರೋ ಒಂದು ಡಿಫ್ರೆಂಟ್ ಆಗಿರೋ ತಾಳಿಪಟ್ಟು ತುಂಬಾ ಹೆಲ್ತಿ, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಒಂದು ಲೈಕ್ ಕೊಡಿ ನಮ್ಮ ತಾಲಿಪಟ್ಟು ನಿಮಗೆ ಇಷ್ಟ ಆಗಿದ್ದರೆ. ಇದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ ಬೆಣ್ಣೆ, ತುಪ್ಪ ಅಥವಾ ಮೊಸರು, ಉಪ್ಪಿನಕಾಯಿ ಯಾವುದೂ ಆಗುತ್ತೆ. ಚಟ್ನಿ ಮಾಡಬೇಕು ಅಂತ ಏನಿಲ್ಲ. Thank you.